ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಗಣೇಶ ಶಾರದಾಭ್ಯೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ, ramakrishnagunjur ಮತ್ತು ಸುಲಭ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಇವತ್ತು ನಿಮ್ಮ ಜೊತೆ ಭಾಳ ವಿಶೇಷವಾಗಿ ಆಧ್ಯಾತ್ಮದಲ್ಲಿ ಒಂದು ದೊಡ್ಡ ಶಕ್ತಿ ಇರುವಂಥ ಮಹಾಯಂತ್ರದ ಬಗ್ಗೆ ಇವತ್ತು ಸುಲಭ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಅಷ್ಟು ಜನ ಅಷ್ಟು ಇಲ್ಲಿ ನೋಡಿ ವಿಡಿಯೋ ನೋಡಿದವರಿಗೆಲ್ಲ ಅಷ್ಟು ಸುಲಭವಾಗಿ ಅರ್ಥ ಆಗೋದಿಲ್ಲ. ಯಾರು ಆಧ್ಯಾತ್ಮದ ಸಂಸ್ಕೃತಿಯಲ್ಲಿ ಬೆಳೆದು ಬಂದಿದ್ದೀರಿ, ಯಾರು ಹಿಂದೂ ಧರ್ಮವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಮನೆಯಲ್ಲಿ ಸಂಸ್ಕಾರವಂತರಾಗಿ ನೀವು ಆಚರಣೆ ಮಾಡ್ತಾ ಇದ್ದೀರಿ ಅಂಥವ್ರಿಗೆ ಇದು ಅರ್ಥ ಆಗುತ್ತೆ, ಬೇರೆಯವ್ರಿಗೆ ಅರ್ಥ ಆಗೋದಿಲ್ಲ. ಈಗ ಕೇಳಿ ಅದಾದ ನಂತರ ನಿಮಗೆ ಒಂದು ದೊಡ್ಡ ಶಕ್ತಿಯ ಪರಿಚಯ ಆಗುತ್ತೆ. ಈ ಒಂದೇ ಒಂದು ಯಂತ್ರ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿದರೆ, ಸರಿಯಾದಂಥ ಯಂತ್ರ, ಅದರಲ್ಲಿ ಒಂದೇ ಒಂದು ಯಂತ್ರ ನಿಮ್ಮ ಮನೆಯಲ್ಲಿ ಸರಿಯಾದ ಕ್ರಮದಲ್ಲಿ ಪೂಜೆ ನಡೆದರೆ ನಿಮ್ಗೆ ಯಾವುದೇ ಕೊರತೆ ಬರೋದಿಲ್ಲ. ನಿಮ್ಮ ವಾಸ್ತು ದೋಷ ಇರಲಿ, ಯಾವುದೇ ಸಮಸ್ಯೆ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಬರೋದಿಲ್ಲ. ನೋಡಿ, ಸಕಲ ಇಷ್ಟವನ್ನು ಸಿದ್ಧಿ ಮಾಡೋ ಶಕ್ತಿ ಈ ಒಂದು ಮಹತ್ವದ ಒಂದು ಹಿಂದೂ ಧರ್ಮದಲ್ಲಿರುವಂಥ ಪವಿತ್ರವಾದಂಥ ಯಂತ್ರಕ್ಕಿದೆ. ಅದು ಯಾವುದು ಯಂತ್ರ ಅಂತಂದರೆ ಶಂಕರಾಚಾರ್ಯರು ಕಂಡುಕೊಂಡಂತಹ ಯಂತ್ರ, ಮಾಧ್ವಾಚಾರ್ಯರು ಕಂಡುಕೊಂಡಂಥ ಯಂತ್ರ, ಇಂದು ತಿರುಪತಿಯಂಥ ದೇವಸ್ಥಾನಗಳ ದೊಡ್ಡ ಶಕ್ತಿ ಕೊಟ್ಟಂಥ ಯಂತ್ರ. ಮತ್ತು ಎಲ್ಲೆಲ್ಲಿ ದೈವಿ ಶಕ್ತಿಗಳಿದಾವೆ ನೋಡಿ, ಶೃಂಗೇರಿ ಶಾರದೆ ಇರ್ಬೋದು, ಯಾವುದೇ ಒಂದು ಫೇಮಸ್ ಆಗಿರುವಂಥ ದೇವಸ್ಥಾನಗಳಲ್ಲಿ ತುಂಬ ಶಕ್ತಿ ಬರಬೇಕಾದ್ರೆ ಈ ಯಂತ್ರದ ಶಕ್ತಿ ಇದ್ದೇ ಇರುತ್ತೆ. ಕೆಲವರೆಲ್ಲ ಎದುರಿಸ್ಬಿಡ್ತಾರೆ. ಮತ್ತು ಇನ್ನೂ ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಯಂತ್ರವನ್ನು ಶಕ್ತಿಯನ್ನು ಅರ್ಥ ಮಾಡಿಕೊಂಡು ಅದನ್ನು ಸರಿಯಾದ ಕ್ರಮದಲ್ಲಿ ತಯಾರು ಮಾಡ್ದೇ ಡೂಪ್ಲಿಕೇಟ್ ಯಂತ್ರಗಳನ್ನು, ಕೆಟ್ಟ ಯಂತ್ರಗಳನ್ನು ಕೂಡ ಈಗ ಮಾರ್ಕೆಟಲ್ಲಿ ಮಾರ್ತಾ ಇದ್ದಾರೆ. ಅದು ಇನ್ನೂ ಡೇಂಜರು. ನಿಮಗೆ ನಿಜವಾಗ್ಲೂ ಯಾವುದು ಶಕ್ತಿಯುತವಾದಂಥ ಯಂತ್ರ, ಯಾವುದು ಕರೆಕ್ಟ್ ಆದಂಥ ಯಂತ್ರ ಅನ್ನೋ ನೀವು ತಿಳ್ಕೊಂಡು ಮನೇಲಿ ಇಟ್ಕೋಬೇಕು. ಒಂದು ವೇಳೆ ತಪ್ಪಾಗಿ ಬರೆದಿರುವಂಥ, ಡಿಸೈನ್ ಮಾಡಿರುವಂಥ ಯಂತ್ರಗಳನ್ನ ಇಟ್ಕೊಂಡ್ರೆ ತುಂಬ ಸಮಸ್ಯೆ ಬರುತ್ತೆ. ಅದು ಕೂಡ ಗಮನದಲ್ಲಿ ಇಟ್ಕೋಬೇಕು. ಒಂದು ವೇಳೆ ಕರೆಕ್ಟ್ ಆದಂಥ ಶ್ರೀಚಕ್ರ ನಿಮಗೆ ಸಿಕ್ಕಿದ್ರೂ ಕೂಡ ಅದು ಅದಕ್ಕೆ ಪ್ರತಿಷ್ಠಾಪನೆಯಾಗಿ ಶಕ್ತಿ ತುಂಬಬೇಕು. ಅದು ಯಾವ ಯಂತ್ರ ಗೊತ್ತಾಯ್ತಾ? ಯಂತ್ರಗಳಲ್ಲಿ ರಾಜ ಶ್ರೀಚಕ್ರ ಮಹಾಯಂತ್ರ, ಶ್ರೀಚಕ್ರ ಯಂತ್ರ. ಅದರಲ್ಲಿ ಎರಡು ಥರ ಶ್ರೀಚಕ್ರ ಬರುತ್ತೆ. ಒಂದು ಮೇರು ಶ್ರೀಚಕ್ರ, ಗೋಪುರದಲ್ಲಿ ಗೋ ಗೋಪುರದ ಆಕಾರವಾಗಿರುತ್ತೆ, ಇನ್ನೊಂದು ಫ್ಲಾಟ್ ಆಗಿರುತ್ತೆ, ಅದನ್ನು ಡಿಸೈನ್ ಮಾಡಿರ್ತಾರೆ. ಈಗ ಶ್ರೀಚಕ್ರದಲ್ಲಿ ಬಿಂದು ಸ್ವರೂಪದಲ್ಲಿ ಜಗನ್ಮಾತೆಯ ಶಕ್ತಿ ಇರುತ್ತೆ. ಈ ಶ್ರೀಚಕ್ರ ಆರಾಧನೆ ಮಾಡೋದ್ರಿಂದ ಮೂರು ದೇವತೆಗಳ ಅನುಕೂಲ ಸಿಗುತ್ತೆ. ಒಂದು ಜಗನ್ಮಾತೆ ಪಾರ್ವತಿ, ಇನ್ನೊಂದು ಲಕ್ಷ್ಮಿ, ಇನ್ನೊಂದು ಸರಸ್ವತಿ. ಮೂರೂ ಜನರ ಅನುಗ್ರಹ ಸಿಕ್ಕ ಸಿಕ್ಕುತ್ತೆ. ಅದರಿಂದ ಇದು ಬಹಳ ವಿಶೇಷವಾದಂಥ ಶಕ್ತಿ ಇರುವಂಥ ಯಂತ್ರ. ಬಿಂದು ರೂಪದಲ್ಲಿ ಬಿಂದು, ತ್ರಿಕೋನ, ವಸುಕೋನ, ದಶಾರ ಯುಗ್ಮ, ನಾಗದಳ. ಈ ಬಿಂದುವಿಂದ ಹಿಡ್ಕೊಂಡು, ತ್ರಿಕೋನದಿಂದ ಹಿಡ್ಕೊಂಡು, ದಶಕೋನಗಳಿಂದ ಹಿಡ್ಕೊಂಡು, ಆಮೇಲೆ ನಾಗದಳ ಮತ್ತು ವೃತ್ತತ್ರಯಂಚ ತದನಂತ್ರಯಂಚ ಧರಣಿ. ಹಾ ಈ ರೀತಿ ಯಂತ್ರದಲ್ಲಿ ಈ ಈ ರೇಖಾಚಿತ್ರಗಳನ್ನು ಕರೆಕ್ಟಾಗಿ ಬಿಡಿಸಿರಬೇಕು. ಮತ್ತು ಸದನತ್ರಯಂಚದಲ್ಲಿ ಶ್ರೀ ಶಕ್ತಿ ಹೊರಗಡೆ ಬರಲಿಕ್ಕೆ ನಾಲ್ಕು ಪ್ರಮುಖವಾದಂಥ ದ್ವಾರಗಳಿರುತ್ತೆ. ಆ ದ್ವಾರಗಳಿದ್ದಾಗ ಮಾತ್ರ ಇಷ್ಟು ನಾ ಹೇಳಿದ ಕ್ರಮದಲ್ಲಿ ಶ್ರೀಚಕ್ರ ಯಾರು ರಚನೆ ಮಾಡಿರ್ತಾರೆ ಅವರಿಗೆ ಅದು ಶಕ್ತಿಯುತವಾಗಿ ನಿಮಗೆ ಕೇಳಿದ್ದೆಲ್ಲ ಕೊಡುತ್ತೆ. ಸೊ ನಿಜವಾದಂಥ ಶ್ರೀಚಕ್ರ ಯಾವ ಥರ ಇರುತ್ತೆ ಅಂದರೆ, ಯಂತ್ರಗಳಲ್ಲಿ ರಾಜ ಶ್ರೀಚಕ್ರ ಯಂತ್ರ, ಮಂತ್ರಗಳಲ್ಲಿ ಮಂತ್ರ ಇರುವಂಥ ಶಕ್ತಿ ಗಾಯತ್ರಿ ಮಂತ್ರ. ಈ ಎರಡು ಅನುಷ್ಠಾನ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ದಾರಿದ್ರ್ಯವೇ ಬರೋದಿಲ್ಲ, ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಇರೋದಿಲ್ಲ. ಈಗ ನೋಡೋಣ ಯಾವ್ಯಾವ ಸ ಈಗ ಸಾಧಾರಣ ಮಾರ್ಕೆಟ್ನಲ್ಲಿ ಅನೇಕ ಜನ ಶ್ರೀಚಕ್ರ ತಗೊಳ್ಳಿ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಅಂತ ಹೇಳ್ತಾರೆ. ಇನ್ನೊಬ್ಬ ಮಹಾನುಭಾವ ಕಟ್ಟಿಗೆಲ್ಲಿ ಮಾಡ್ತೀನಿ, ಸಾಲ ಮಾಡಿರಬಾರ್ದು, ನಾನು ಶ್ರೀಚಕ್ರ ಕೊಡಬೇಕಂದ್ರೆ ಆಮೇಲೆ ತುಂಬ ದುಡ್ಡಾಗುತ್ತೆ ಅಂತ ಹೇಳಿ ಎದುರಿಸಿ ಇನ್ನೊಬ್ಬ ಮಹಾನುಭಾವ ದೊಡ್ಡ ದುಡ್ಡು ಮಾಡ್ಕೊಳ್ತಿದ್ದಾನೆ. ಇದು ಲೋಕ ಕಲ್ಯಾಣಕ್ಕೆ ಉತ್ಪತ್ತಿಯಾಗಿರುವಂಥದ್ದು. ಅದರ ನಿಜವಾದಂಥ ಶ್ರೀಚಕ್ರ ಯಾವುದಪ್ಪ ಅಂಥೇಳಿ ನಾವು ನೋಡ್ ನೋಡ್ತಾ ಹೋಗೋಣ. ಈಗ ನೋಡಿ, ಈಗ ನಾ ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಶ್ರೀಚಕ್ರ. ಇದು ಈ ಶ್ರೀ ಶ್ರೀಚಕ್ರದಲ್ಲಿ ಗಮನಿಸಿದಾಗ, ನಾವು ಒಳಗಡೆ ಝೂಮನ್ನು ನೋಡಿದಾಗ ಮುಖ್ಯವಾಗಿ ಬಿಂದು ಮತ್ತು ತ್ರಿಕೋನಗಳು ಅಷ್ಟು, ಬಿಂದು ತ್ರಿಕೋನ ವಸುಕೋನ ಆ ಆ ಮೂಲ ಶ್ರೀಚಕ್ರದ ಕ್ರಮದಲ್ಲೇ ತಪ್ಪಾಗಿಬಿಟ್ಟಿರ್ತದೆ. ಈ ಇದನ್ನು ನೋಡಿ, ಇದು ಬಹಳ ಸಮಸ್ಯೆ ತರುತ್ತೆ. ನಮಗೆ ಗೊತ್ತಿಲ್ಲ, ತೊಗೊಂಡು ಯಾರೋ ಶ್ರೀಚಕ್ರ ಅಂತ ಕೊಟ್ಬಿಟ್ರು, ಮನೆಗೆ ತೊಗೊಂಬಂದ್ವಿ, ಅದು ಬಂದಮೇಲೆ ತುಂಬ ಸಮಸ್ಯೆ ಆಯಿತು ಅಂತ ಹೇಳ್ತಿರ್ತಾರೆ. ಹೌದು, ಅದಕ್ಕೆ ಸರಿಯಾದಂಥ ಕ್ರಮದಲ್ಲಿ ರಚನೆ ಮಾಡಿದಂಥ ಶ್ರೀಚಕ್ರ ನೀವು ತಗೊಳ್ಬೇಕಾಗತ್ತೆ. ಮೂಲ ಬಿಂದು, ತ್ರಿಕೋನ ಮತ್ತು ವಶುಕೋನಗಳು ವಿಶೇಷವಾಗಿ ಮೂಲ ಶಕ್ತಿ ಬರೋದೇ ಅಲ್ಲಿ. ಮೂಲದಲ್ಲಿ ಡಿಸಿಷನ್ ತಪ್ಪು ಮಾಡಿಬಿಟ್ರೆ ಸಮಸ್ಯೆ ಆಗತ್ತೆ. ಇನ್ನು ನೋಡಿ, ಎಕ್ಸಲೆಂಟಾಗಿ ಒಳಗಡೆ ಇರುವಂಥ ಶ್ರೀಚಕ್ರ ಎಲ್ಲ ಬರೆದಿದೆ, ಆದರೆ ಹೊರಭಾಗದಲ್ಲಿ ಸದನತ್ರಯಂಚ ಅಂತ ನಾವು ಹೇಳ್ತೀವಿ. ಸದನತ್ರಯಂಚದಲ್ಲಿ ಪ್ರಮುಖ ಎಣ್ ನಾಲ್ಕು ದ್ವಾರಗಳನ್ನು ಶಕ್ತಿ ಬಂದು ಹೋಗಲಿಕ್ಕೆ ಇಡಬೇಕು, ಆದರೆ ಎಲ್ಲ ಬಂದ್ ಮಾಡಿರ್ತಾರೆ. ಇದು ಕೂಡ ರಾಂಗ್ ಶ್ರೀಚಕ್ರ ಆಗುತ್ತೆ, ಅದೇನು ಪ್ರಯೋಜನ ಆಗೋದಿಲ್ಲ. ಒಂದು ವೇಳೆ ಒಳ್ಳೆ ಶ್ರೀಚಕ್ರ ನಿಮಗೆ ಬೇಕು ಅಂತಂದರೆ Srichakra foundation, Srichakra ಫೌಂಡೇಶನ್ನ ಅಧ್ಯಕ್ಷರು ನಾವೇ. ಈ ಶ್ರೀಚಕ್ರವನ್ನು ವಿಶೇಷವಾಗಿ ಆಧ್ಯಾತ್ಮದ ಶಕ್ತಿಯಲ್ಲಿ ಇರುವಂಥ ಜನಕ್ಕೆ ಪರಿಚಯ ಮಾಡಲಿಕ್ಕೆ ಶ್ರೀಚಕ್ರ ಫೌಂಡೇಶನ್ ಅಂತ ಮಾಡಿದ್ವಿ. ನಮ್ಮ ಶ್ರೀಚಕ್ರ ಫೌಂಡೇಶನ್ ಮತ್ತು ಸುಲಭ ಜ್ಯೋತಿಷ್ಯ ಕೇಂದ್ರ ನಿಮಗೆ ಸರಿಯಾದ ಶ್ರೀಚಕ್ರವನ್ನು ಕೊಡುತ್ತೆ. ಅದರಲ್ಲಿ ಎಲ್ಲರಿಗೂ ದುಡ್ಡು ಕೊಟ್ಟರೆ ಎಲ್ಲರಿಗೂ ಕೊಡೋದಿಲ್ಲ, ಆದರೆ ನಿಮ್ಮ ಭಕ್ತಿಯನ್ನು, ಶ್ರದ್ಧೆಯನ್ನು, ನೀವು ಪಾಲಿಸುವಂಥ ಕ್ರಮಗಳನ್ನು ನೋಡಿಕೊಂಡು ಶ್ರೀಯಂತ್ರವನ್ನು, ಶ್ರೀಚಕ್ರವನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಿಮಗೆ ಕಳಿಸ್ಕೊಡ್ಲಾಗತ್ತೆ. ಸೊ ಯಾರಿಗಾದರೂ ಆಸಕ್ತಿ ಇದ್ದಲ್ಲಿ, ಆಸಕ್ತಿ ಅಲ್ಲ, ನನಗೆ ನಾನು ಹೇಳಿದಾಗೆ ತುಂಬ ಧಾರ್ಮಿಕ ಕ್ಷತ್ಯ ಒಂದು ನಂಬಿಕೆಗಳು, ಧಾರ್ಮಿಕ ಇದರಲ್ಲಿ ನಂಬಿಕೆ, ಶ್ರದ್ಧಾ ಭಕ್ತಿ ಇದ್ದರೆ ಸಾಕು ನಮಗೆ. ಶ್ರದ್ಧೆಯಿಂದ ಭಕ್ತಿಯಿಂದ ನೀವು ಯಾರು ಬೇಕಾದರೂ ನಾವು ಅದನ್ನು ನಾವು ಶಕ್ತಿ ನಾವು ಮನೆಯಲ್ಲಿ ಆರಾಧನೆ ಮಾಡ್ತೀವಿ. ನಾವು ನಮ್ಮ ಜೀವನದಲ್ಲಿ ಸಮೃದ್ಧಿಯನ್ನು ಕಂಡ್ಕೋಬೇಕು, ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೇಕಂತ ಯಾರೇ ಯೋಚನೆ ಮಾಡಿದರೂ ಕೂಡ ಜಾತಿ ಭೇದ ಇಲ್ಲದೇ ಭಕ್ತಿ ಪ್ರಧಾನವಾಗಿ ಮತ್ತು ಮನೆಯಲ್ಲಿರುವಂಥ ಸಂಸ್ಕೃತಿಯನ್ನು ಪ್ರಧಾನವಾಗಿ ಇಟ್ಕೊಂಡು ಆ ಶ್ರೀಚಕ್ರವನ್ನು ಸುಲಭ ಜ್ಯೋತಿಷ್ಯ ಕೇಂದ್ರದಿಂದ ಮತ್ತು ಶ್ರೀಚಕ್ರ ಫೌಂಡೇಶನ್ನಿಂದ ಕೊಡಲಾಗುತ್ತೆ. ಅದು ಕೇವಲ ಶ್ರಾವಣ ಮಾಸ ಮತ್ತು ಕಾರ್ತೀಕ ಮಾಸ, ನವರಾತ್ರಿ ಮತ್ತು ಮಾಘ ಮಾಸದಲ್ಲಿ ಮಾತ್ರನೇ ಇದಕ್ಕೆ ವಿಶೇಷ ಪ್ರಾಣ ಪ್ರತಿಷ್ಠಾಪನೆಗಳನ್ನು ಮಾಡಿ ಕಳಿಸ್ಕೊಡ್ಲಾಗುತ್ತೆ. ಯಾರಿಗೆ ಬೇಕು ಅನ್ನೋರು ಮುಂದಿನ ಶ್ರಾವಣ ಮಾಸಕ್ಕೆ ಯಾರಿಗೆ ಶ್ರೀಚಕ್ರ ಬೇಕು ಅನ್ನೋರು ಅವರು ನೀವು ನಮ್ಮ ಸುಲಭ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ ಕೊಟ್ಟಂಥ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ಹೆಸರು, ಡೀಟೇಲ್ಸು ಎಲ್ಲ. ತದನಂತರ ಒಂದಷ್ಟು ಮಾತುಕತೆ ಮಾಡಿಕೊಂಡು ಪ್ರಶ್ನೆಗಳನ್ನು ವಾಟ್ಸಪ್ ಮುಖಾಂತರ ಕಳಿಸ್ತೀವಿ. ಅದಕ್ಕೆ ಉತ್ತರ ಕೊಟ್ಟರೆ ಅದಾದ ನಂತರ ಅದಕ್ಕೇನು ಚಾರ್ಜ್ ಬೀಳುತ್ತೆ ಅದನ್ನು ಹೇಳ್ತೀವಿ. ಅದನ್ನು ಶ್ರಾವಣದಲ್ಲಿ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಮನೆಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತೀವಿ. ಇಲ್ಲ ಅಂತಂದರೆ ನೀವೇ ನೇರವಾಗಿ ಶ್ರೀ ಸುಲಭ ಜ್ಯೋತಿಷ್ಯಕ್ಕೆ ಬಂದು ಪ್ರಾ ಪ್ರಾಣ ಪ್ರತಿಷ್ಠಾಪನೆ ಪೂಜೆಯಲ್ಲಿ ನೀವು ಪಾಲ್ಗೊಂಡು ಆ ಶ್ರೀಚಕ್ರವನ್ನು ನೀವು ನಿಮ್ಮ ಮನೆಗೆ ಕೊಂಡೊಯ್ಬೋದು. ಅತ್ಯಂತ ಶಕ್ತಿ. ನಾನು ಶ್ರೀಚಕ್ರ ಆರಾಧನೆ ಮಾಡೋಕ್ಕೆ ಶುರು ಮಾಡಿದ ನಂತರನೇ ಅತ್ಯಂತ ಸದ್ಭಕ್ಷೆಯಿಂದ ಈಗ ನಾವು ಜೀವನವನ್ನು ನಡೆಸ್ತಾ ಇದ್ವಿ. ಯಾವುದೇ ಸಮಸ್ಯೆಗಳಿಲ್ದೇ ಅನೇಕ ಜನ ಪರೀಕ್ಷೆಯಲ್ಲಿ ನಾವು ಹೇಳಿದ ಕ್ರಮದಲ್ಲಿ ಪಾಸಾದಂತಹ ಭಕ್ತಾದಿಗಳಿಗೆ ಶ್ರೀಚಕ್ರ ನಡೀತದೆ ಕೊಟ್ಟಿದ್ದೇವೆ. ಹಾಗೆ ನೂರಾರು ಜನ ತಮ್ಮ ಸಮಸ್ಯೆಗಳಿಂದ ಮುಕ್ತಿಯಾಗಿ ಸಮೃದ್ಧಿಯಿಂದ ಜೀವನ ಮಾಡ್ತಾ ಇದ್ದಾರೆ. ಯಾರಿಗೆ ಹಿಂದೂ ಧರ್ಮದಲ್ಲಿ ವಿಶೇಷ ಗೌರವ, ಆಚರಣೆ, ನಂಬಿಕೆ ಇದೆ ಅವರಿಗೆ ಮಾತ್ರ ಇದು ಶ್ರೀಚಕ್ರವನ್ನು ಕೊಡಲಾಗತ್ತೆ. ಬೇರೆ ಅನ್ಯಥಾ ಒಂದು ಆಸಕ್ತಿ ಶ್ರದ್ಧೆ ಇಲ್ದವ್ರಿಗೆ ಕಟ್ಟು ನಾವೇನು ಮಾಡೋಣ? ಹಂಗಾಗಿ ಶ್ರದ್ಧಾಭಕ್ತಿಯಿಂದ ಯಾರು ಹಿಂದೂ ಧರ್ಮದ ತತ್ವಗಳನ್ನು ಪಾಲನೆ ಮಾಡ್ತಿದ್ದೀರಿ, ಯಾರು ದೈವ ದೈವಗಳನ್ನು ನಂಬ್ಕೊಂಡಿರ್ತೀರಂಥವ್ರಿಗೆ ಇದು ಕೊಡಲಾಗತ್ತೆ. ಮತ್ತು ಅದರ ಕ್ರಮವನ್ನು ಕೂಡ ನಾವು ಹೇಳ್ಕೊಡ್ತೇವೆ, ಹೇಗೆ ನಾವು ಪೂಜೆ ಮಾಡಬೇಕು, ಅದನ್ನು ಹೇಗೆ ಆರಾಧನೆ ಮಾಡಬೇಕು ಅನ್ನೋದನ್ನು ಸುಲಭ ಕ್ರಮದಲ್ಲಿ ಮಾ ಹೇಳ್ಕೊಡ್ತೇವೆ. ಅದಕ್ಕೆ ದೊಡ್ಡ ಪಾಂಡಿತ್ಯ ಏನೂ ಬೇಕಾಗಿಲ್ಲ, ವೇದ ಪಾ ವೇದ ಪರಂಗತೆ ಏನೋ ವಿದ್ಯೆ ಅಲ್ಲ. ಶ್ರದ್ಧೆ ಮತ್ತು ಭಕ್ತಿಯಿಂದ ಸುಲಭವಾಗಿ ಮಾಡುವಂಥ ಪೂಜಾ ಕ್ರಮಗಳನ್ನು ನಾವು ಹೇಳ್ಕೊಡ್ತೀವಿ. ಅದರ ಪ್ರಕಾರ ನೀವು ಮನೆಯಲ್ಲಿ ಶ್ರೀಚಕ್ರವನ್ನು ಇಟ್ಕೊಂಡು ಪೂಜೆ ಮಾಡ್ಕೊಳ್ಬೋದು. ನಿಮ್ಮ ಸರ್ವ ಇಷ್ಟಗಳನ್ನು, ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬೋದು. ಲೋಕ ಸಮಸ್ತಾನಂ ಸುಖಿನೋ ಭವಂತು, ಸಕಲಂ ಸನ್ಮಂಗಳಾನಿ ಭವಂತು.